ಹಿಟ್ ಅಂಡ್ ರನ್ ಪ್ರಕರಣಗಳಿಗೆ ಸಂಬಂಧಿಸಿದ ಹೊಸ ಕಾನೂನನ್ನು ಜಾರಿ ಮಾಡಿದ ಕೇಂದ್ರ ಸರ್ಕಾರದ ನಡೆಯನ್ನು ವಿರೋಧಿಸಿ ಇಂದು ಚಾಲಕರು ಸಾರಿಗೆ ಚಾಲಕರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆಯನ್ನು ನಡೆಸಿದರು. ಹೊಸ ಕಾನೂನಿನ ಪ್ರಕಾರ ಹಿಟ್ ಅಂಡ್ ರನ್ ಪ್ರಕರಣಗಳಿಗೆ 10 ವರ್ಷಗಳ ಜೈಲು ಶಿಕ್ಷೆ ಮತ್ತು 7 ಲಕ್ಷ ರೂಪಾಯಿ ದಂಡ ವಿಧಿಸಬಹುದಾಗಿದೆ. ಇದು ಚಾಲಕರಿಗೆ ಮರಣ ಶಾಸನ ಆಗಿದೆ ಅಂತೇಳಿ ಪ್ರತಿಭಟನೆಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅನಧಿಕೃತ ಬೈಕ್ ಟ್ಯಾಕ್ಸಿ ನಿಷೇಧಿಸಬೇಕು, ಸಾರಿಗೆ ಚಾಲಕರಿಗೆ ಸಾಮಾಜಿಕ ಭದ್ರತೆಗಾಗಿ 1,000 ಕೋಟಿ ರೂಪಾಯಿಯನ್ನ ಮೀಸಲಿಡಬೇಕು ಅಂತ ಹೇಳಿ ಪ್ರತಿಭಟನೆಕಾರರು ಇದೇ ವೇಳೆ ಒತ್ತಾಯವನ್ನ ಮಾಡಿದರು.
ಕಾರ್ಪೊರೇಟ್ ತೆರಿಗೆ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡ್ತಾರಲ್ಲ, ಅವ್ರ ಮೇಲೆ ಇದ್ದಂತ ತೆರಿಗೆ 30% ಇದ್ದದನ್ನ 22% ಇಳಿಸಿದೆ. ಹೊಸದಾಗಿ ಯಾರಾದ್ರೂ ಕೂಡ ಕಂಪನಿ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ ಬಂದ್ರೆ ಅವರಿಗೆ ಕಾರ್ಪೊರೇಟ್ ತೆರಿಗೆಯನ್ನು 15% ಇಳಿಸಿದೆ. ಅವರಿಗೆ ತೆರಿಗೆಯನ್ನು ಕಡಿಮೆ ಮಾಡಿದೆ. ಈ ದೇಶದಲ್ಲಿ ತೆರಿಗೆ ಕಟ್ಟದೇ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಬಂಡವಾಳದಾರರು ಕಟ್ಟಲ್ಲ ತೆರಿಗೆಗಳನ್ನ, ಅವ್ರಿಗೆ ಮನ್ನಾ ಮಾಡ್ತಾರೆ. ಇಲ್ಲಿ ಕೂತಿರೋರು ಯಾರಾದ್ರೂ ಕೂಡ ನಾನ್ ತೆರಿಗೆ ಕಟ್ಟಲ್ಲ ಅಂತ ಹೇಳಕ್ ಯಾರಿಗಾದ್ರೂ ತಾಕತ್ತಿದ್ಯಾ? ಕಟ್ಟದೇ ಇರಕ್ ಆಗುತ್ತಾ? ನಾವು ಇಲ್ಲಿ ಕೂತಿರೋರು, ನೀವು ನೀರ್ ಬಾಟ್ಲ್ ತಗೊಂಡ್ರೆ ತೆರಿಗೆ, ಅಲ್ಲೆಲ್ಲ ನಿಲ್ಲಿಸ್ಬಿಟ್ಟು ನೀವೊಂದು ಯಾವ್ದೋ ಒಂದು ಬೆಂಕಿ ಪಟ್ಟಣ ತಗೊಳ್ತೀರಿ ಅಂದ್ರೆ ಅದಕ್ಕೆ ಟ್ಯಾಕ್ಸು, ಹೋಟ್ಲಲ್ಲಿ ಕಾಫಿ ಕುಡಿದ್ರೆ ಅದಕ್ಕೆ ಟ್ಯಾಕ್ಸು, ನಾವು ಬಳಸುವಂತ ಪ್ರತಿ ವಸ್ತುಗೂ ಕೂಡ ಟ್ಯಾಕ್ಸ್ ಕಟ್ತೀವಿ ನಾವು GST ಹೆಸರಲ್ಲಿ. ಇದು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಹೇಳ್ತಾರೆ. ನಾವೆಲ್ಲರೂ ಕೂಡ ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ತಿರುವಂತವ್ರು. ನಮ್ಮಿಂದ ನಾವು ಒಂದು ಪೈಸೆ ಕಟ್ಟಕ್ಕಾಗಲ್ಲ ಅನ್ನೋದಕ್ಕೆ ಯಾವತ್ತೂ ನಮಗ್ ಸಾಧ್ಯ ಆಗಲ್ಲ. ನಮ್ಮಿಂದ ಎಲ್ಲ ಟ್ಯಾಕ್ಸ್ ವಸೂಲಿ ಮಾಡ್ತಾರೆ. GST ಇವತ್ತು ಈ ದೇಶದಲ್ಲಿ ಸಂಗ್ರಹ ಆಗುತ್ತಲ್ಲ, ಅದರಲ್ಲ 64% GST ಕಟ್ತಿರೋರು ಯಾರು ಗೊತ್ತಾ? ಕೆಳಗಡೆ ಇರ್ತಕ್ಕಂತ 50% ಜನ. ನಾವು ಯಾರು ಅಸಂಘಟಿತರು ಅಥವಾ ಕೆಲಸದ ಕೆಲಸಗಳು ಮಾಡ್ಕೊಂಡಿದೀವಿ, ಸಾಮಾನ್ಯ ಜನರಿದ್ದೀವಿ, ನಾವು 50% ಜನ ಕೆಳಗಡೆಯಿಂದ 64% GST ಕಟ್ತಾ ಇದ್ದೀವಿ. ನಮ್ಮ ದೇಶದ ಅತಿ ದೊಡ್ಡ ಶ್ರೀಮಂತರು 10% ಜನ ಇದ್ದಾರೆ. 10% ಜನ ಕೊಟ್ಟ ಟ್ಯಾಕ್ಸ್ ಎಷ್ಟು ಗೊತ್ತಾ GST? 3ರಿಂದ 4% ಮಾತ್ರ. ಇದು ಅರ್ಥ ಮಾಡ್ಕೊಳ್ರಿ. ನಮ್ಮ ದೇಶದ ಅತಿ ದೊಡ್ಡ ಶ್ರೀಮಂತ ವಿಭಾಗ 10% ಮೇಲ್ಗಡೆಯಿಂದ ಅವರು GST ಕಟ್ಟೋದು 3ರಿಂದ 4%. ಆದ್ರೆ ನಮ್ಮ ದೇಶದಲ್ಲಿ ಸಂಪತ್ತು ಹೆಂಗಿದೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಟಾಪ್ 1% ಜನಕ್ಕೆ, ಅಂದ್ರೆ ಮೇಲ್ಗಡೆ ಇರ್ತಕ್ಕಂತ ನಮ್ಮ ದೇಶದ ಅತಿ ಶ್ರೀಮಂತ 1% ಜನ 40% ನಮ್ಮ ದೇಶದ ಸಂಪತ್ತನ್ನು ಇಟ್ಕೊಂಡಿದ್ದಾರೆ.
ಮೇಲ್ಗಡೆಯಿಂದ 10% ಜನ, ಯಾರು 10% ಜನಗ 3ರಿಂದ 4% ಮಾತ್ರ GST ಕಟ್ತಾ ಇದ್ದಾರೆ. ಈ 10% ಜನರ ಹತ್ರ ನಮ್ಮ ದೇಶದ 72% ಸಂಪತ್ತು ಶೇಖರಣೆಯಾಗಿದೆ. ಅರ್ಥ ಮಾಡ್ಕೊಳ್ರಿ ಇದನ್ನ. ಇಡೀ ದೇಶದ ಸಂಪತ್ತು ಅದರಲ್ಲಿ 72 ಭಾಗ ಬರೀ 10% ಜನರ ಹತ್ರ ಐತೆ. ಆದ್ರೆ ಈ 10% ಜನ 72% ಸಂಪತ್ತು ಇಟ್ಕೊಂಡ್ರಂತ ಜನ ಕಟ್ಟೋ GST ಎಷ್ಟು? 3ರಿಂದ 4% ಮಾತ್ರ. ಕೆಳಗಡೆಯಿಂದ 50% ಜನ ನಾವಿದೀವಲ್ವಾ, ದುಡಿಮೆ ಮಾಡೋ ಜನ, ಇವರ ಹತ್ರ ಇರೋ ಸಂಪತ್ತು ಎಷ್ಟು ಗೊತ್ತಾ? 3% ಮಾತ್ರ. ಕೆಳಗಡೆಯಿಂದ 50% ಜನ ದುಡಿಮೆ ಮಾಡೋರು ಹತ್ರ ಇರೋ ಸಂಪತ್ತು 3%. ಆದ್ರೆ ಇವ್ರು ಕಟ್ಟುವಂತ ಟ್ಯಾಕ್ಸ್ 64%. ಇದು ಅರ್ಥ ಮಾಡ್ಕೊಳ್ರಿ. ನಮ್ಮ ಹತ್ರ ಸಂಪತ್ತಿಲ್ಲ, ಆಸ್ತಿಗಳಿಲ್ಲ, ದುಡಿದು ಬದುಕಬೇಕು ಅನ್ನೋರು ನಾವು. ನಮ್ಮ ಹತ್ರ 64% ಟ್ಯಾಕ್ಸ್ ವಸೂಲಿ ಮಾಡ್ತಾ ಇದ್ದಾರೆ. ಆದ್ರೆ ಈ ದೇಶದ 72% ಸಂಪತ್ತಿಟ್ಕೊಂಡ್ರು, ಆಸ್ತಿಗಳಿಟ್ಕೊಂಡ್ರು ಜನರ ಹತ್ರ 3ರಿಂದ 4% GST ವಸೂಲಿ ಮಾಡ್ತಾವ್ರೆ.
ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ಳಂತ ಉನ್ನತ ಮಟ್ಟದ ಅಧಿಕಾರಿಗಳು, IAS ಇರ್ಬೋದು, IPS ಗಳಿರ್ಬೋದು, ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂತ ಅಧಿಕಾರಿಗಳೆಲ್ಲ ನಮ್ಮ ತೆರಿಗೆ ಹಣದಲ್ಲಿ ಬದುಕ್ತಾ ಇರೋರು. ಅವರು ರೂಪುರೇಷೆಗಳನ್ನ ಸಾಮಾಜಿಕವಾಗಿ ಬಡವರು, ಚಾಲಕರು, ಸಾರ್ವಜನಿಕರ ಪರವಾಗಿ ಮಾಡ್ಬೇಕಾದ್ರೆ ಹೊರತು ಎಲ್ಲ ವಿರೋಧವಾಗಿ ಮಾಡ್ತಾ ಇದ್ದಾರೆ. ಇವತ್ತು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಸಾಕಷ್ಟು ಜನ ಆಟೋ ಚಾಲಕರಿದ್ದೀರಾ, ಟ್ಯಾಕ್ಸಿ ಚಾಲಕರಿದ್ದೀರಾ. ಒಂದು ರ್ಯಾಪಿಡೋ ಸಂಸ್ಥೆ, ಒಂದೇ ಒಂದು ಸಣ್ಣ ಹುಳ, ಅದು ಬೆಂಗಳೂರು ನಗರದಲ್ಲಿ ಅಲ್ಲ, ಇಡೀ ದೇಶದಲ್ಲಿದೆ. ಆ ಒಂದು ಸಣ್ಣ ಹುಳನೇ ನಾವು ಕಿತ್ತೊಗೆಯಕ್ಕಾಗ್ತಿಲ್ಲ. ಯಾಕೇಳಿ ಬರುವಂತ ಕುರುಡು ಸರ್ಕಾರಗಳು ಅವ್ರ ಜೊತೆ ಶಾಮೀಲಾಗಿದೆ, ಅವ್ರ ಜೊತೆ ಬೆರೆತು ನಿಂತಿದ್ದಾರೆ. ಅವ್ರು ಹಾಕೋ ಇಂಜಲ್ ಕಾಸುಗಳನ್ನ ಈಸ್ಕೊಳ್ಳುವಂತ ಇಂಥ ಭ್ರಷ್ಟ ರಾಜಕಾರಣಿಗಳ ಮಧ್ಯೆ ನಾವು ಬದುಕುವಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಈ BNS ಕಾಯ್ದೆ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಮರಣ ಶಾಸನ ಅಂತ ಏನ್ ಹೇಳಿದ್ರು, ಖಂಡಿತವಾಗ್ಲು ನೀವೆಲ್ಲ ಹಗ್ಗ ಇಟ್ಕೊಂಡ್ ಮೊದ್ಲೇ ಯಾವುದೇ ಒಂದು ಕೆಲ್ಸಕ್ಕೆ ಹೋದ್ರೆ ಹಗ್ಗ ಇಟ್ಕೊಂಡೇ ಹೋಗ್ಬೇಕು, ಇಲ್ಲ ವಿಷದ ಬಾಟ್ಲಿ ಇಟ್ಕೊಂಡು ಹೋಗ್ಬೇಕು ಅಂತ ಪರಿಸ್ಥಿತಿ ಉದ್ಭವ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಏನು ಕಾರ್ಪೊರೇಟ್ ಸಂಸ್ಥೆಗಳಿಗೆ ಅನುಗುಣವಾಗಿ ಮಾಡುವಂತ ಕಾನೂನು ಇದು. ಇವತ್ತು ತಾವೆಲ್ಲ ನೋಡಿರ್ಬೋದು, ಬೆಂಗಳೂರು ನಗರದಲ್ಲಿ ನಾನ್ ಕಂಡಂಗೆ ಒಂದು 10ರಿಂದ 15 ಸಾವಿರ ಟ್ಯಾಕ್ಸಿ ಯಾವನೋ ಒಬ್ಬ ಎಲ್ಲೋ ಡೆಲ್ಲಿಯಲ್ಲೋ ಬಾಂಬೆಯಲ್ಲೋ ಕೂತ್ಕೊಂಡು ರಾಜಕಾರಣಿ ಮಕ್ಕಳು, ಬಿಸ್ನೆಸ್ ಮ್ಯಾನ್ ಮಕ್ಕಳುಗಳು ಆಪರೇಟ್ ಮಾಡ್ತಾರೆ. ಅಲ್ಲಿ ಒಬ್ಬ ಚಾಲಕ ಹೋಗಿ ಒಂದು ಟ್ಯಾಕ್ಸಿಯನ್ನ ತಗೊಂತಾನೆ 6,000 7,000 ಕೊಟ್ಟು. ಡೈಲಿ ಅವನು 850 ರೂಪಾಯಿ ಕಟ್ಟಬೇಕು. ಎಷ್ಟು? 850 ರೂಪಾಯಿ ಕಟ್ಟಬೇಕು. ಅವ್ನ ಗಾಡಿ ಓಡಿಸ್ಲಿ ಬಿಡ್ಲಿ, ಅವ್ನು ಒಂದ್ ಟ್ರಿಪ್ ಏರ್ಪೋರ್ಟ್ ಹೋದ 900 ರೂಪಾಯಿ ಆಯ್ತಾ, ಅವ್ರ ಕಮಿಷನ್ GST ಆಳು ಮುಳು ಹೋಗಿ 450 ರೂಪಾಯಿ ಬಂದಿರುತ್ತೆ, ಅದು ಆಲ್ರೆಡಿ ಕಟ್ಟು. ಅವ್ನು ತಿನ್ನಕ್ಕೂ ಕಾಸಿರಲ್ಲ, ಆ ಕಡೆಯಿಂದ ಟೋಲ್ ರೀಚಾರ್ಜ್ ಮಾಡಕೊಳ್ಳೋಕ್ಕೂ ಕಾಸಿರಲ್ಲ. ಅದೇ ಪರಿಸ್ಥಿತಿ ಎಲ್ಲಾ ಚಾಲಕರಿಗೂ ಮುಂದಿನ ದಿನಗಳಲ್ಲಿ ಬರುತ್ತೆ.
ಹಲವಾರು ವರ್ಷಗಳಿಂದ ಇವತ್ತು ಈ ಸಾರಿಗೆ ರಂಗಕ್ಕೆ ಏನೇನು ಸೌಕರ್ಯಗಳನ್ನ ಮಾಡಿಕೊಟ್ಟಿದೆ ಅನ್ನೋದು ಕೂಡ ಅವರು ಸರ್ಕಾರ ಕೂಡ ಇವತ್ತು ವಿಮರ್ಶೆ ಮಾಡಬೇಕಾಗಿದೆ. ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗಳು ಬರೀ ಇವತ್ತಿನ ಕಾಲಘಟ್ಟಕ್ಕಲ್ಲ ಇದು. ಹಲವಾರು 10 ವರ್ಷಗಳ ಹಿಂದೆಗಳ ತಗೊಂಡಿರುವಂತ ವಿಷಯಗಳನ್ನು ಕೂಡ ಇವತ್ತು ಚರ್ಚೆಗೆ ಅದನ್ನ ತಗೊಂಡು ಸಾರಿಗೆ ಒಂದು ಸಂಘಟನೆಗಳಿರ್ಬೋದು ನಮ್ಮ ಜೊತೆ ಕೂತ್ಕೊಂಡು ಮಾತಾಡುವಂಥದ್ದು ಇದೆಯಲ್ಲ, ಅದು ಮಾಡದೇ ಇರೋದೇ ಒಂದು ದೊಡ್ಡ ಲೋಪ ಇಲ್ಲಿ ಎದ್ದು ಕಾಣ್ತಾ ಇದೆ. ನಾವು ಕೇಳ್ತಾ ಇರೋದು ಬರೀ ಒಂದು ವೆಹಿಕಲ್ ತಗೊಂಡ ತಕ್ಷಣನೇ ಇಲ್ಲಿ ಡ್ರೈವರ್ ಆಗಿ ಒಬ್ರು ಬರಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ. ಇವತ್ತು ಎಷ್ಟೋ ಜನ ನಾನು ಗಮನಿಸಿದ್ದೀನಿ, ಟ್ಯಾಕ್ಸಿ ಡ್ರೈವರ್ ಅಲ್ಲಿ ಇರ್ಬೋದು ಅಥವಾ ನಮ್ಮ ಆಟೋ ಡ್ರೈವರ್ಸ್ ಇರ್ಬೋದು, ಕೆಲವು ಎಲ್ಲ ಓದಿದ್ದಾರೆ ಡಿಪ್ಲೊಮೊ ಇಂದ ಹಿಡಿದು ಇವತ್ತು BE ಮಾಡಿರೋ ಹುಡುಗರನ್ನ ಇತ್ತೀಚೆಗೆ ನಾನು ನೋಡಿದೆ. BE ಮಾಡಿರೋ ಹುಡುಗ, ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಮಾಡಿರೋ ಹುಡುಗರು, ಎಷ್ಟೋ ಜನ ಹುಡುಗರು ಇವತ್ತು MA ಮಾಡ್ಕೊಂಡಿರೋ ಹುಡುಗರು ಕೂಡ ಬಂದು ಇವತ್ತು ಸಾರಿಗೆಯನ್ನ ಡಿಪೆಂಡ್ ಆಗಿದೆ. ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಇವತ್ತು ಪಾರ್ಟ್ ಟೈಮ್ ಮಾಡ್ತಾರೋ ಅಥವಾ ಫುಲ್ ಟೈಮ್ ಮಾಡ್ತಾ ಇದ್ದಾರೋ, ಬಟ್ ಆದ್ರೆ ಇವತ್ತು ಸರ್ವಿಸ್ ಅಂತ ಕೊಡ್ತಾ ಇದ್ದಾರೆ. ಬಟ್ ಎಲ್ಲೋ ವರ್ಡ್ ಅಲ್ಲಿ ಇವತ್ತು ಕಮರ್ಷಿಯಲ್ ಆಗಿ ವೆಹಿಕಲ್ಸ್ ಓಡಿಸುವಂತವ್ರಿಗೆ ಏನ್ ಸೌಲಭ್ಯ ನಾವು ಕೇಳ್ತಾ ಇದೀವಿ? ಕನಿಷ್ಠ ಅವನು ಬದುಕೋದಿಕ್ಕೆ ಅವನು ಒಂದು ತಿಂಗಳಿಗೆ ಆದಾಯವನ್ನ ಮಾಸಿಕವಾಗಿ ಒಂದಿಷ್ಟು ಬರಬೇಕು ಅಂತ ಕೇಳ್ತಾ ಇರೋದು, ಬೇರೆ ಏನು ಕೇಳ್ತಾ ಇಲ್ಲ ನಾವು. ಆದಾಯ ಉಳಿಬೇಕು. ಇವತ್ತು ಅವನಿಗೆ ಡಿಪೆಂಡ್ ಆಗಿದ್ದಾರೆ, ತಂದೆ ತಾಯಿ ಇರ್ತಾರೆ, ಗಂಡ ಹೆಂಡತಿ ಮಕ್ಕಳು, ಅವ್ರಿಗೇನ್ ಸೌಲಭ್ಯ ಸಿಗುತ್ತೆ? ಅವ್ನು ದುಡಿದ್ರೆ ಸಿಗುತ್ತೆ. ಕನಿಷ್ಠ ಒಂದು ತಿಂಗಳಿಗೆ ಇವತ್ತು ಬೆಂಗಳೂರಿನಲ್ಲಿ ಯಾರೇ ವಾಸ ಮಾಡಬೇಕು, ನಮ್ಮ ಟ್ಯಾಕ್ಸಿ ಡ್ರೈವರ್ ಇರ್ಲಿ ಅಥವಾ ಆಟೋ ಡ್ರೈವರ್ಸ್ ಇರ್ಲಿ, ಅವನು ಒಂದು ತಿಂಗಳಿಗೆ 30,000 ರೂಪಾಯಿ ಇಲ್ಲದೆ ಬದುಕೋದಿಕ್ಕಾಗೋದಿಲ್ಲ. 30,000 ರೂಪಾಯಿಗಿಂತ ಕನಿಷ್ಠ ಕೂಲಿ ಬೇಕು ಅವನಿಗೆ. ನಾವು ಕೇಳ್ತಾ ಇರೋದು, ಅವನು ದುಡಿತಾನೆ, ಕನಿಷ್ಠ ಕೂಲಿ, ಕೂಲಿ ಅನ್ನೋದು ಅದು. ಅದಕ್ಕೆ ಒಂದು ಆದಾಯ ಬಂದ್ರೆ ಮಾತ್ರನೇ ಬದುಕ್ಲಿಕ್ಕೆ, ಉತ್ತಮವಾದ ಒಂದು ಬದುಕ್ಲಿಕ್ಕೆ. ಏನದು? ಒಂದು ತಿಂಗಳಿಗೆ ಅವನಿಗೆ ಬಾಡಿಗೆ ಕಟ್ಟಬೇಕು. ಇವತ್ತು ಯಾರಿಗಾರ ಸ್ವಂತ ಎಲ್ಲದು ಎಲ್ಲೋ ಕೆಲವು ಮಂದಿಗೆ ಮಾತ್ರ ಇದೆ. ಎಷ್ಟೋ ಜನ ಬಾಡಿಗೆ ಕಟ್ಟಬೇಕು. ಒಂದ್ ಸಿಂಗಲ್ ಬೆಡ್ರೂಮ್ ಮನೆ ತಗೊಂಡ್ರೆ ಇವತ್ತು 10,000 ರಿಂದ 12,000 ರೂಪಾಯಿ ಬೆಂಗಳೂರು ಎ ಸಿಟಿನಲ್ಲಿ. ಇವತ್ತು ಉಳಿಯೋದೆಷ್ಟು ಅವನಿಗೆ ಆದಾಯ ಹೋದ್ರೆ ಅದ್ರಲ್ಲಿ ಉಳಿಯುವಂತದ್ರಲ್ಲಿ ಅವನು ಗಂಡ ಹೆಂಡತಿ ಮಕ್ಕಳು ಇಬ್ರು ಅವರು ಅದೇ ಬೇಕಲ್ಲ, ಮಾಸಿಕ ಖರ್ಚು ಬೇಕಲ್ಲ. ಇವತ್ತು ಅಡಿಗೆ ಮಾಡ್ಬೇಕು, ಒಳ್ಳೆ ಊಟ ಮಾಡ್ಲಿಕ್ಕೂ ಕೂಡ ಆಗ್ತಾ ಇಲ್ಲ. ಇವತ್ತು ಭಾನುವಾರ ಒಂದು ನಾನ್ ವೆಜ್ ತಿನ್ಬೇಕು ಅಂತ ಹೇಳಿದ್ರೆ ಯೋಚನೆ ಮಾಡ್ತಾರೆ ಎಷ್ಟೋ ಜನ ಡ್ರೈವರ್ಗಳು. ಭಾನುವಾರ ಒಂದು ದಿನ ನಾನ್ ವೆಜ್ ಗಂಡ ಹೆಂಡತಿ ಮಕ್ಕಳು ತಿನ್ಬೇಕು ಅಂದ್ರೆ ಇವತ್ತು 700-800 ರೂಪಾಯಿ ಒಂದು ಮಟನ್ ತಿನ್ಬೇಕು. ಆರೋಗ್ಯ ಕಾಪಾಡ್ಕೊಳ್ಳೋಕೋಸ್ಕರ ಅದು ಒಂದು ಊಟ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಒಂದು ಬೇಳೆ ಜಾಸ್ತಿ ಹಾಕಿದ್ರೆ ಎಷ್ಟು ಖರ್ಚಾಗತ್ತೆ ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಇದೆ. ಅವ್ರ ಆರೋಗ್ಯ ಕೆಟ್ರೆ ಪರ್ಮನೆಂಟ್ ಆಗಿ ಏನಾದ್ರು ಒಂದು ಆಕ್ಸಿಡೆಂಟ್ ಆಗಿ ಏನು ಹೆಚ್ಚು ಕಮ್ಮಿ ಕೈಗೋ ಕಾಲ್ಗೋ ಏಟ್ ಬಿದ್ದೋಯ್ತು ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ ಅವನು ಮನೇಲೇ ಇರ್ಬೇಕು. ಆ ರೀತಿ ಪರಿಸ್ಥಿತಿಗಳಿರ್ಬೇಕಾದ್ರೆ ಇವತ್ತು ಅವರಿಗೆ ಸೌಲಭ್ಯಗಳನ್ನ ಕೇಳ್ತಾ ಇರೋದು ಒಂದು ಕಾರ್ಮಿಕ ಕಲ್ಯಾಣ ಮಂಡಳಿನಲ್ಲಿ ಏನು ರೂಪುರೇಷೆ ಮಾಡ್ತೀರಿ ನೀವು ಮಾಡಿ, ಒಂದು ಸಂಘಟನಾತ್ಮಕವಾಗಿ ಕೇಳ್ತಾ ಇದೀವಿ. ಕನಿಷ್ಠ ಕೂಲಿ ಉಳಿಬೇಕು ಅವನಿಗೆ, ಕಿಲೋಮೀಟರ್ಗೆ ಇಷ್ಟು ಅಂತ ಫಿಕ್ಸೇಷನ್ ಮಾಡ್ತೀರಾ ಮಾಡಿ. ಅದನ್ನ ಮಾಡಿದಾಗ ಏನಾಗತ್ತೆ, ಅವರಿಗೆ ಆದಾಯ ಉಳಿಯುತ್ತೆ.